ಸ್ವಾಮಿ ಪರಮಾತ್ಮ, ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ,
ಒಳಿಕ್ ಹೋಗಿ, ಒಳಿಕ್ ಹೋಗಿ, ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ ಸ್ವಾಮಿ ಪರಮಾತ್ಮ,
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಆನೆ.
ಬಂತು ಈ ಕಡೆಗೆ ಬಂತು ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ, ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವಣೆ ಕಳ್ಸೋ ಮಗ, ಶಿವಣೆ ಕಳ್ಸೋ ಇದ
ಪರಮಾತ್ಮ.
ಹಾ,
ವಿಡಿಯೋ
ಹ್ಞೂ ಕಳ್ಸನ್
ಕಳಿಸ್ತೀನಿ.
ಮಾಡಿ.
ತಡಿ ತಡಿ ಸ್ವಾಮಿ ಪರಮಾತ್ಮ, ಸ್ವಾಮಿ ಪರಮಾತ್ಮ, ಸ್ವಾಮಿ
ಓ ಡ್ರಮ್ ಏನ್ ಮಾಡುತ್ತ ಭಗವಂತ,
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ. ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಹೋ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡಿ ನೋಡ್ಬೇಕು ಹೋಗು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಎತ್ತಿಗೆ ಕ್ವಾರಲ್ ಹೊಡಿತಂತಲ್ಲ. ಹಾ
ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ
ಮದ ಬಂದ್ಬಿಟ್ಟು ಹೊಡೆದಾಡ್ತಿರೋದು, ಗಾಬರಿ ಅಲ್ಲ.
ಹಾ ಕ್ವಾರಲ್ಲಿ ಹೊಡಿತಾ?
ನಮಗೆ ಹಿಂದೆ
ಎತ್ತಿಗೆ ದನೆಲ್ಲ ಹೋದು. ಹ್ಞೂ ಹ್ಞೂ ಹೋಗ್ ಹೋಗ್.
ಆ ಮದ ಬಂದು ಹೊಡೆದಾಡ್ತಿರೋದು.
ದನೆಲ್ಲ ಹರ್ಕೊ ಹೋದ್ವು ಮನೆ.
ಹ್ಞೂ ಹಿಂಗ ಅಂದ್ಬಿಡ್ತಲ್ಲ, ಎತ್ ನೋಡ್ಲಿಲ್ಲ ನಾವು. ಕಡೆಗೆ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ,
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಪೈಪ್ ಎಲ್ಲ ತುಂಡು ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಒಳಗೆ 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 ಹೋಗಿ. ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸ್ರು ಇದು ಕಡ್ದ್ರೆ ಮುಂದೆ ಹೋಗ್ತಾವಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗಷ್ಟು ಒಳ್ಳೇದು. ಪಟಾಕಿ ತವನಿ ಕೇಳ, ಚೂರು ಒಳಕ್ಕೆ ಒಳಕ್ಕೆ ಹೋಗಿ ನೋಡಿ.
ಪಟಾಕಿ ಏನಾದ್ರು ಇದ್ರೆ ಹೊಡ್. ಓ,
ಓ
ಹಾಯ್,
ಡ್ರಮ್ ಏನ್ ಮಾಡಿತ್ತು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ. ಹ್ಞೂ
ಹ್ಮ್, ಹೋಗತ್ತೆ.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ನೀ ಪರಮಾತ್ಮ ನಮ್ಮಪ್ಪ.
ನಮಗ
ಒಳಗೆ ಬರಕ್ಲ ಸುಮ್ಕೂರು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಕ್ಕೆ ಹೋಗಿ.
ಹ್ಮ್ ಹ್ಮ್ ಬಾರ ಬಾರಣ.
ಅಪ್ಪ ಹಂಗೆ
ತಿಂದು ಹೋಗು ಪುಣ್ಯಾತ್ಮ, ತಿನ್ನು ತಿನ್ನು.
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಅಂಟಿ?
ಇಲ್ಲ.
ಅದು ಬಂತು ಕಡಿಕೆ. ಯಾವ್ದು ಮದದಲ್ಲಿ ತಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮಾ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣ ನಾವು ಹಾಳು.
ಇಲ್ಲ. ಛೀ!
ಪಟಾಕಿ ಇಲ್ವಾ?
ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಿ ಅಮ್ಮ.
ಹ್ಞೂ. ಓ ಅಪ್ಪ, ಎಂಥದಿತ್ತು ದಮ್ಮು.
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ ನೀವು, ಹಿಂದಕ್ಕೆ ಬನ್ನಿ. ಏಯ್! ಏಯ್! ಏಯ್!
ಗಾಡಿನೂ ನಿಲ್ಸಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಲ್ತಲ್ಲ ನಮ್ಮಪ್ಪ ಪರಮಾತ್ಮ.
ಒಳಕೋ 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 ಒಳಕೋ.
ಬಂತು ಬಂತು. ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಬನ್ನಿ ಒಳಕ್ ಬನ್ನಿ. ನೀವು ನೀವು ಬನ್ನಿ ನೀವು ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ.
ಪಟಾಕಿಲ್ವಾ? ನಂಗೆ ಒಬ್ರು ಸಿಗಲ್ವಲ್ಲ.
ತರಕ್ ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ನಡಿ ಒಳಿಕೆ
ಜೀಪಲ್ಲಿದವ.
ತರಲ್ಲ ಮಗ, ಹೋಗಿ ಯಾರಮ್ಮ.
ತತಾರ್ಕನ ಜೈ.
ಜೀಪ್ ಬರ್ತಾವತ್ತೆ.
ಹಾಯ್
ಈ ಕರ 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 ಕರ.
ಹಾಯ್
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಹಾಯ್. ಯಾಕೆ ಅಲ್ಲಿ ತೋರ್ಸಿಗತ್ತೆ? ಕರಿಮೆ ತೋರ್ಸಿಗತ್ತಿದ್ಯಾ?
ವಾ, ಕರೋನೆ ಬೇಕಿತ್ತು ನಿಂಗೆ.
ಹೈ ಹೋಗ್ ಗೋಪಿ ಒಳಕ್ ಬಾ.
ಬಾರಪ್ಪ ಸ್ವಾಮಿ, ಮೀ ಬಾರಪ್ಪ.
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಹಾಯ್, ನಡಿ ನಡಿಯ.
ಹೆಂಗ್ ಹೊಡೆದಾಡಿದ ರಾತ್ರಿ ರಕ್ತ ಬಂದಿಲ್ಲ.
ಅಲ್ಲ ಗುದ್ದುತ್ತೆ ನೋಡಿ ಇವಾಗ.
ಎಲ್ಲ ಗುದ್ದಿತ್ತು.
ಹಾಯ್ ಹಾಯ್ ಯಮ್ನರ ಬಾ ಕಡೆಗೆ.
ಗಾಡಿ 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 ಎತ್ತಾಕುತ್ತೀಗ.
ಯಾ ಯಾ ಯಾ.
ಹೋಗ ಹೋಗ ಆ ಕಡೆ.
ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿಲ್ಲ ಹಂಗಾರೆ.
ಹೋ ಹೋಯ್ತು.
ಹಾಯ್, ಎದುರುಗಡೆ ಬರ್ಬೇಡಿ, ಓಡ್ರ.
ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ಅಲ್ಲಿ ದನ ಕಟ್ಟಕ್ಕೆ ಯಾರಲ್ಲಿ?
ಓ.
ದನ ಯಾಕೆ? ಕತ್ತಿ ಕೊಡಿ, ಕತ್ತಿ ಕೊಡಿ.